ಏನು ಈ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ, ಅಖಂಡ ಭಾರತ ವಿನಾಯಕ ಮಹಾಸಭಾ ಕಳೆದ ಹನ್ನೆರಡು ವರ್ಷಗಳಿಂದ ಏನು ನಾವು ವೇದಿಕೆ ಮಾಡಿದ್ದ ಉದ್ದೇಶ, ಗಣೇಶೋತ್ಸವ ಮಾಡಿದ ಉದ್ದೇಶ, ಗಣೇಶೋತ್ಸವವನ್ನು ಆಚರಿಸುವ ಮುಖಾಂತರ ಶಾಶ್ವತ ಶುದ್ಧ ಕುಡಿಯೋ ನೀರು ಕೋಲಾರಕ್ಕೆ ಬೇಕು ಎಂಬ ಹೋರಾಟದ ಧ್ಯೇಯ ವಾಕ್ಯದಲ್ಲಿ ಈ ಗಣೇಶೋತ್ಸವ ಆಚರಿಸ್ಕೊಂಬರ್ತಾ ಇದ್ರಿ. ಹನ್ನೆರಡು ವರ್ಷಗಳು ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ವಿ. ಕೊರೋನಾ ಟೈಮಲ್ಲಿ ಮಾತ್ರ ಸರಳವಾಗಿ ಗಣೇಶೋತ್ಸವ ಮಾಡಿ ನಾವು ವಿಸರ್ಜನೆ ಮಾಡಿದ್ವಿ. ನಮ್ಮ ಉದ್ದೇಶ, ವೇದಿಕೆಯ ಉದ್ದೇಶ, ಅದಕ್ಕೆ ಮೊದಲು ನಮ್ಮೆಲ್ಲ ಇವ್ರನ್ನ ಪರಿಚಯ ಮಾಡಿಬಿಡ್ತೀನಿ. ನನ್ನ ಬಲಗಡೆ ನಮ್ಮ ಸಂಚಾಲಕರು ಸಾಮ ಅನಿಲ್ ಬಾಬು, ನಮ್ಮ ಹಿರಿಯ ಪೋಷಕರು ನಮ್ಮ I T I T I ಶಿವಣ್ಣವರು, ಅದ್ರ ಪಕ್ಕದಲ್ಲಿ ಯುವ ನಾಯಕ ಹರೀಶ್ ಅವರು, ಅದ್ರ ಪಕ್ಕದಲ್ಲಿ ನಮ್ಮ ಪ್ರಕಾಶ್ ಅವರು ಹಿರಿಯ ಪೋಷಕರು, ಅದ್ರ ಪಕ್ಕದಲ್ಲಿ ದಿನೇಶು, ಅದ್ರ ಪಕ್ಕದಲ್ಲಿ ನವೀನು, ಅವನ ಹೆಸರು ರಾಜೇಶ್, ರಾಕೇಶ್, ನಮ್ಮ ಈ ಅಖಂಡ ಭಾರತ ವಿನಾಯಕ ಮಹಾಸಭಾದ ಅಧ್ಯಕ್ಷರು ಸಮ ಅನಿಲ್ ಅವರು, ಮತ್ತು ಇನ್ನೊಬ್ಬರು ಹಿರಿಯ ಪೋಷಕರು ಹಾಗೂ ಖಜಾನ್ಸಿಗಳು ನಮ್ಮ ವಕೀಲರು ನಾಗೇಂದ್ರ ಅವರು, ಅಣ್ಣ ಹೆಸರು ಕೃಷ್ಣಪ್ಪ ಅವರು ನಮ್ಮ ಹಿರಿಯ ಪೋಷಕರು ಮಾಸ್ಟ್ರು. ಅದೇ ರೀತಿ ನಮ್ಮ ಇನ್ನೊಬ್ಬರು ಹಿರಿಯ ಪೋಷಕರು ಸುರೇಶ್ ಅವರು, ಅದ್ರ ಪಕ್ಕದಲ್ಲಿ ಸಿದ್ದು,
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಕಿರಣ್, ನಮ್ಮೆಲ್ಲ ಯುವ ನಾಯಕರು ವಿಕ್ಕಿ ಮತ್ತೆ ನಮ್ಮ ನಿಹಾಂತು, ಮಿಥುನ್, ರಾಕಿ ಎಲ್ಲ ಇದ್ದಾರೆ. ಸ್ನೇಹಿತರೆ, ಈ ಒಂದು ವೇದಿಕೆಯ ಉದ್ದೇಶ ನಿಮ್ಗೆ ಈಗಾಗಲೇ ಸ್ಪಷ್ಟಪಡಿಸಿದ್ರೆ, ಈ ಬಾರಿ ನಾವು ಒಂಬತ್ತು ದಿವಸ ಇಡ್ತಾ ಇದ್ವಿ. ಮೊದಲು ಈ ಬಾರಿ ಐದು ದಿವಸಕ್ಕೆ ಸೀಮಿತ ಮಾಡಿರೋ ಉದ್ದೇಶ ಸಾಕಷ್ಟು ಕೆಲಸ ಒತ್ತಡಗಳಿಂದ ಐದು ದಿವಸಕ್ಕೆ ಸೀಮಿತ ಮಾಡಿದರೆ, ಅದರಲ್ಲೂ ಕೂಡ ವಿಶೇಷವಾಗಿ ಈ ಬಾರಿ ಈ ಗಣೇಶೋತ್ಸವವನ್ನು ನಾವು ಭಾರತದ ಹೆಮ್ಮೆಯ ಸೈನಿಕರಿಗೆ ಯಶಸ್ವಿ ಆಪರೇಷನ್ ಸಿಂಧೂರ್ ಮಾಡಿದಂಥ ಒಬ್ಬ ಸೈನಿಕರಿಗೆ ಈ ಒಂದು ಗಣೇಶೋತ್ಸವವನ್ನು ಅರ್ಪಣೆ ಮಾಡ್ತಾ ಇದ್ರಿ. ಕಾರಣ ಇಷ್ಟೇ, ಇಡೀ ಪ್ರಪಂಚ ಇವತ್ತು ಭಾರತದ ಕಡೆ ನೋಡಂಗೆ ಮತ್ತೆ ಎದ್ದು ನಿಲ್ಲಬಾರ್ದು ಪಾಕಿಸ್ತಾನ, ಆ ರೀತಿ ಉತ್ತರ ಕೊಟ್ಟಂತ ನಮ್ಮ ಹೆಮ್ಮೆಯ ಸೈನಿಕರಿಗೆ ಈ ಒಂದು ವೇದಿಕೆಯನ್ನ ಆಪರೇಷನ್ ಸಿಂಧೂರ್ ಸೈನಿಕ ವೇದಿಕೆ ಅಂತ ನಾವು ಇವತ್ತೇನು ಈ ವೇದಿಕೆನ ನಿರ್ಮಾಣ ಮಾಡಿದ್ರಿ. ಆ ಕಾರಣಕ್ಕೆ ಇವತ್ತು ನಿಮಗೆ ಗೊತ್ತಾ ನೋಡ್ತಾ ಇದ್ರಿ, ಮೂರು ಮೂರ್ತಿಗಳನ್ನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾಳೆ ಕೋಲಾರದ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳು ಶಾಸಕರು, ಸಂಸದರು, ವಿಧಾನ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಸಹ ಈ ಒಂದು ಉದ್ಘಾಟನಾ ಆ, ಸಮಾರಂಭಕ್ಕೆ ಬರ್ತಾರೆ. ಅದಾದಮೇಲೆ ಇಪ್ಪತ್ತ ಒಂಬತ್ತಕ್ಕೆ ಖ್ಯಾತ ಹಿನ್ನೆಲೆ ಗಾಯಕಿ ಹಾಗೂ ಆ, ರಸಮಂಜರಿಯ ಆ, ಮೇರು ಗಾಯಕಿ ಏನು ಶಮಿತಾ ಮಲ್ನಾಡ್ ಅವರು ಒಂದು ತಂಡ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದಾದಮೇಲೆ ಮೂವತ್ತಕ್ಕೆ ಒಂದು ಉತ್ತಮವಾದಂಥ ರಂಗೋಲಿ ಸ್ಪರ್ಧೆ. ಮೂವತ್ತೊಂದಕ್ಕೆ ಭಾನುವಾರ ಏನು ಕೇರಳದ ಖ್ಯಾತ ಕಲಾವಿದರಾದಂಥ ನೃತ್ಯಗಾರರಿಂದ ಡೊಳ್ಳು, ಚಂಡೆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡೋ ಮುಖಾಂತರ ಈ ಒಂದು ವಿಸರ್ಜನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಮ್ಮ ಯುವಕ ಮಿತ್ರರು ಸಾಕಷ್ಟು ಶ್ರಮ ವಹಿಸಿ, ಸುಮ್ಮನೆ ವೇದಿಕೆ ನಿರ್ಮಾಣ ಆಗಿಲ್ಲ, ತುಂಬ ಶ್ರಮ ವಹಿಸಿ ಈ ಒಂದು ವೇದಿಕೆನ ನಿರ್ಮಾಣ ಮಾಡಿದ್ದಾರೆ, ಈ ಗಣೇಶೋತ್ಸವನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಏನು ಇವತ್ತು ನಾವು ಪ್ರತಿ ಸತಿ ಹೇಳ್ತಾ ಇದ್ದೀರಿ, ಕೋಲಾರಕ್ಕೆ ಶಾಶ್ವತವಾದಂಥ ಶುದ್ಧ ಕುಡಿಯುವ ನೀರು ಬೇಕು. ಅಲ್ಲಿವರೆಗೂ ನಮ್ಮ ಒಂದು ವೇದಿಕೆ ಗಣೇಶೋತ್ಸವ ನಡೀತಾ ಇರ್ತದೆ. ಇವತ್ತು ಈಗಾಗಲೇ ಕೋಲಾರದ ಜನ ಎಲ್ಲರೂ ಈ ಒಂದು ಗಣೇಶೋತ್ಸವಕ್ಕೆ ತುಂಬ ಹೃದಯದಿಂದ ಸ್ವಾಗತ ಮಾಡಿ ಒಂದು ಆ, ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಪೋರ್ಟು ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಈ ಗಣೇಶೋತ್ಸವದಲ್ಲಿ ಭಾಗವಹಿಸ್ಬೇಕನ್ನೋ ಉದ್ದೇಶದಿಂದ ನಿಮ್ಮನ್ನೆಲ್ಲ ಕರೆದು ಈ ವಿಚಿಕೆ ವಿಷಯನ ಕೋಲಾರದ ಜನರಿಗೆ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರೂ ಬಂದು ಇಷ್ಟು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈ ಒಂದು ಯಶಸ್ವಿ ಗಣೇಶೋತ್ಸವನ ಯಶಸ್ವಿ ಮಾಡಬೇಕಂತ ತಮ್ಮೆಲ್ಲರ ವೇದಿಕೆ ಮುಖಾಂತರ ತಮ್ಮನ್ನ ನಾನು ಮನವಿ ಮಾಡಿ ಸ್ವಾಗತಿಸ್ತಾ ಇದ್ದೀನಿ. ಎಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಅಖಂಡ ಭಾರತ ವಿನಾಯಕ ಮಹಾಸಭಾ ವತಿಯಿಂದ ಶಾಶ್ವತ ಶುದ್ಧ ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಪ್ರಾರಂಭ ಮಾಡಿದಂಥ ಗಣೇಶೋತ್ಸವ ಈ ಬಾರಿ ಹನ್ನೆರಡನೇ ವರ್ಷದ ಗಣೇಶೋತ್ಸವ ಆಚರಿಸ್ತಾ ಇದ್ದೀವಿ.
ನಮ್ಮ ಪ್ರವೀಣ್ ಎಲ್ಲ
ಈ ಅದ್ದೂರಿ ಗಣೇಶೋತ್ಸವದಲ್ಲಿ ಸಮಸ್ತ ಎಲ್ಲ ಕೋಲಾರದ ಎಲ್ಲ ನಾಗರಿಕ ಬಂಧುಗಳಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಮತ್ತು ಎಲ್ಲ ನಾಗರಿಕರು ಈ ಸ ಹಬ್ಬದ ಈ ಅಖಂಡ ಭಾರತ ವಿನಾಯಕ ಮಹಾಸಭಾ ಗಣೇಶೋತ್ಸವದಲ್ಲಿ ಪಾಲ್ಗೊಳ್ಳಬೇಕು, ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ನಾನು ಮಾತಾಡೋದು ಲೈವ್ ಮಾಡು. ನಾನು ಮಾತಾಡ ಹತ್ರ ಬಂದು ಹತ್ರ ಬಂದು ಮಾತಾಡ್ಕೊಳ್ಳೋದು
ಇಪ್ಪತ್ತೊಂಬತ್ತನೇ ತಾರೀಕು ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕಿ ಶಮಿತಾ ಮಲ್ನಾಡ್ರವರ ಸಂಗೀತ ರಸ ಸಂಜೆ ಇದೆ. ಮತ್ತು ಶನಿವಾರ ಮೂವತ್ತನೇ ತಾರೀಕು ರಂಗೋಲಿ ಸ್ಪರ್ಧೆ, ಕೋಲಾರದಲ್ಲಿ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ರಂಗೋಲಿ ಸ್ಪರ್ಧೆನ ನಮ್ಮ ಅಖಂಡ ಭಾರತ ವಿನಾಯಕ ಮಹಾಸಭಾ ವತಿಯಿಂದ ಏರ್ಪಡಿಸಲಾಗಿದೆ.
ನೋಡಲ್ಲ ಹೋಗು.
ಈ ಬಾರಿಯೂ ಸಹ ಅತ್ಯುತ್ತಮವಾದಂಥ ಬಹುಮಾನಗಳನ್ನು ಕೊಡ್ತೀವಿ. ಎಲ್ಲ ಸ್ಪರ್ಧಿಗಳು ಬಂದು ಹೆಸರುಗಳನ್ನು ನೋಂದಾ ನೋಂದಾಯಿಸ್ಕೋಬೇಕು ಅಂತ ತಮ್ಮಲ್ಲಿ ತಿಳಿಸ್ತೀನಿ. ಮತ್ತು ಆಕರ್ಷಕವಾದಂಥ ಮೆರವಣಿಗೆಯ ಮೂಲಕ ಗಣಪತಿ ವಿಸರ್ಜನೆ ಮೂವತ್ತೊಂದನೇ ತಾರೀಕು ಅಂದರೆ ಭಾನುವಾರ ನಡೆಯುತ್ತೆ. ಇದಕ್ಕೆ ಸಾಕಷ್ಟು ಕಲಾ ತಂಡಗಳೊಂದಿಗೆ ವೈಭವವಾಗಿ ಅದ್ಧೂರಿಯಾಗಿ ಗಣಪತಿ ಮೆರವಣಿಗೆ ಮುಖಾಂತರ ವಿಸರ್ಜನೆ ಮಾಡಲಾಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸ್ತೀನಿ.